ಬ್ಯಾಕ್ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನ ಗಿರೀಶ್ ಲಿಂಗಣ್ಣ ಅವರು ಕೊಡ್ತಾ ಇದ್ರು. ಈಗಾಗಲೇ ಒಂದು ಜನರಲ್ ಒಂದು ಕನ್ಫ್ಯೂಷನ್ ಇರುವಂತದ್ದು ಇದ್ವಿ. ಆ ಯುಗಕ್ಕೂ ಈ ಯುಗಕ್ಕೂ ಕಂಪೇರ್ ಮಾಡೋಕ್ಕಾಗತ್ತಾ ಸರ್, ಆ ಕಾಲಕ್ಕೂ ಮತ್ತೆ ಈ ಕಾಲಕ್ಕೂ?
ಸೊ ಆಗಿನ ಇಂದಿರಾ ಗಾಂಧಿ ಅವರ target was very clear, splitting of Bangladesh, East Pakistan from West Pakistan, because ಬಹಳ ಜನ ಬೆಂಗಾಲಿಗಳು ಅಲ್ಲಿ ನರಳ್ತಾ ಇದ್ರು, ಬಹಳ ಜನ ಹಿಂದೂಗಳು ಅಲ್ಲಿದ್ರು, ಬಹಳ ನರಳಾಟ ಇತ್ತು.
hmm ಹ್ಮ್ ಹ್ಮ್
ಆಮೇಲೆ ಪಾಕಿಸ್ತಾನ ಯಾವತ್ತೂ ಅವ್ರನ್ನ ಒಂದು ಸಮಾನದ ರೀತಿಯಲ್ಲಿ ವೆಸ್ಟ್ ಪಾಕಿಸ್ತಾನ್ ಈಸ್ಟ್ ಪಾಕಿಸ್ತಾನ್ ನೋಡಿರ್ಲಿಲ್ಲ.
ಹ್ಮ್
ಅಲ್ಲಿಂದ ವಲಸೆ ಬರೋದು ಜಾಸ್ತಿ ಆಗಿತ್ತು ಭಾರತಕ್ಕೆ, ಇಲ್ಲೂ ನಮಗೆ ತೊಂದರೆ ಆಗಿತ್ತು.
ಹ್ಮ್ ಹ್ಮ್
So Indira Gandhi target was clear that ನಾನು ಏನೇ ಆಗ್ಲಿ ಅದನ್ನ ಸ್ಪ್ಲಿಟ್ ಮಾಡೇ ಮಾಡ್ತೀನಿ ಅಂತ ಅವ್ರು ಆ ಕಡೆ ಹೆಜ್ಜೆ ಹಾಕಿ ಅದರಲ್ಲಿ ಯಶಸ್ವಿ ಪಡೆದ್ರು.
ಹ್ಮ್
ಇಲ್ಲಿ ಮೋದಿ ಅವ್ರ ಟಾರ್ಗೆಟ್ ಏನು?
ಹ್ಮ್
ಟೆರರಿಸ್ಟ್ ಇನ್ಫ್ರಾಸ್ಟ್ರಕ್ಚರ್ನ ಒಡೆದಾಕ್ತೀವಿ, ನನ್ನ ಯುದ್ಧ ಪಾಕಿಸ್ತಾನ್ ಮೇಲೆ ಅಲ್ಲ, ನನ್ನ ಯುದ್ಧ ನಾಗರಿಕರ ಮೇಲೆ ಅಲ್ಲ, ನನ್ನ ಯುದ್ಧ ಏನಿದ್ರು ಟೆರರಿಸ್ಟ್ ಕ್ಯಾಂಪ್ಗಳನ್ನ ಬಯೋ.
ಹ್ಮ್ ನಾಗರಿಕರ ಮೇಲಲ್ಲ. ಹ್ಮ್ ಹ್ಮ್ ಹ್ಮ್
ಇವ್ರು ಯಾವಾಗ ಒಮ್ಮೆ 8, 9 ಎಲ್ಲ ನಮ್ ಡ್ರೋನ್ ದಾಳಿ ಮಾಡ್ತಾರೆ, ಅವ್ರು ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ ಹೊಡಿತಾರೆ.
ಹ್ಮ್ ಹ್ಮ್
ಆ ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ ಹೊಡಿಬೇಕಾದ್ರೂ it's very clear, ಆ ಇನ್ಫ್ರಾಸ್ಟ್ರಕ್ಚರ್ಗೆ ಮಾತ್ರ ತೊಂದರೆ ಆಗುತ್ತೆ ಹೊತ್ತು ಅಕ್ಕಪಕ್ಕದ ಬಿಲ್ಡಿಂಗ್ಗಳಿಗೆ ಯಾವುದು ತೊಂದರೆ ಮಾಡಲ್ಲ ಅವರು.
ಹ್ಮ್ ತೊಂದರೆ ಆಗಲ್ಲ.
ಸೊ ಅವ್ರ ಏಮೇ ಬೇರೆ ಇತ್ತು, ಇವ್ರ ಏಮೇ ಬೇರೆ ಇದೆ.
ಹ್ಮ್ hmm
ಇವ್ರ aim only to keep away the terrorist,
hmm
ಕ್ಲಿಯರಾ?
ಹ್ಮ್
ಸೊ ಅವ್ರು ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ನಾವು ಪಾಕಿಸ್ತಾನ್ ಜಾಗನ ಕಿತ್ಕೋತೀವಿ, ಇದು ಮಾಡ್ಕೋತೀವಿ ಅಂತ ಎಲ್ಲೂ ಹೇಳೇ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಹೇಳಿಕೆ ಪ್ರಕಾರ ಆ ಒಂದು ನಿಟ್ಟಿನಲ್ಲಿ ಮೋದಿಯವರು ಹೆಜ್ಜೆ ಹಾಕ್ತಿದ್ದಾರೆ ಅಷ್ಟೇ.
ಈಗ ಬಹಳ ಪ್ರಮುಖವಾಗಿರುವಂತದ್ದು ಸಿಂಧು ನದಿ ನೀರನ್ನೀಗ ಬಿಡ್ಲಿಲ್ಲ, ಜನರ ನದಿ ನೀರಿರ್ಬೋದು, ಪ್ರತಿಯೊಂದು ಕೂಡ ಹಂತ ಹಂತದಲ್ಲಿ ಇದೀಗ ಕಂಟಿನ್ಯೂ ಆಗುತ್ತೆ ಅಂತ ಈಗ ಗೊತ್ತಾಗ್ತಾ ಇರುವಂತದ್ದು. ಈಗ ಮತ್ತೆ ಅವರು ವಿಶ್ವಸಂಸ್ಥೆ ಕದ ತಟ್ಟೋದು, ಇಲ್ಲ ನಮ್ಗೆ ನೀರ್ ಬಿಡ್ತಾ ಇಲ್ಲ ಅಂತ. ಈಗ ನಾವು ನೋಡ್ಬೇಕಂತ ಹೇಳಿದ್ರೆ ಮೇಲ್ಗಡೆ ಇರೋರು ಕೆಳಗಡೆ ಇರೋರು ನೀರ್ ಬಿಡ್ಬೇಕಂತ ಒಂದು ರೂಲ್ಸ್ ಅಂತ ಇರುತ್ತೆ. ಮುಂದೆ ಇದು ಕಂಟಿನ್ಯೂ ಆಗ್ಬಹುದಾ? ಬಿಡದೇ ಇರುವಂತಹ ಒಂದು ತಾಕತ್ ನಾವು ಪ್ರದರ್ಶನ ಮಾಡಬಹುದಾ, ಇಲ್ಲ ಕೊಡೋದೇ ಇಲ್ಲ ಅಂತ?
ನೋಡಿ, ಇಂಡಸ್ ವ್ಯಾಲಿ ಟ್ರೀಟಿ 60ನಲ್ಲಿ 65ರಲ್ಲಿ ಆಗಿದೆ ಅನ್ಸುತ್ತೆ, 1960ಲಿ.
ಹ್ಮ್
ಆ ಇಂಡಸ್ ವ್ಯಾಲಿ ಟ್ರೀಟಿಲಿ ಏನಾಗುತ್ತೆ ಅಂದ್ರೆ, ಆ ಟ್ರೀಟಿ ಆಗಿದ್ದಿದ್ದು ವರ್ಲ್ಡ್ ಬ್ಯಾಂಕ್ ಸಮ್ಮುಖದಲ್ಲಿ.
ಹ್ಮ್
ಅವಾಗ ಇದ್ದಿದ್ದು ಬರೇ ಭಾರತ ಮತ್ತು ಪಾಕಿಸ್ತಾನ, ಮಧ್ಯದಲ್ಲಿ ಇದ್ದಿದ್ದು ವಿಶ್ವ ಬ್ಯಾಂಕ್.
ಹ್ಮ್ ಹ್ಮ್
ಈ MOU sign ಹಾಕಿದ್ಮೇಲೆ ಏನಾಗುತ್ತೆ ಅಂದ್ರೆ, ಪಾಕಿಸ್ತಾನ್ ಕಡೆಯಿಂದ ಅದು ರಾಟಿಫೈ ಆಗಲ್ಲ.
ಹ್ಮ್ ಹ್ಮ್
MOU ಅಂದ್ರೆ ನಾನು ನೀವು ಸರ್ಕಾರದಲ್ಲಿ ಮಿನಿಸ್ಟರ್ ಜೊತೆ ಕೂತ್ಕೊಂಡು ನಾನು ಅದು ಮಾಡ್ತೀನಿ, ಮಿನಿಸ್ಟರ್ ಆಯ್ತು ಮಾಡಿ ಅಂತ ಒಂದು ಜಸ್ಟ್ ಒಂದು ನಾವ್ ಏನೇನ್ ರೆಕಾರ್ಡ್ ಆಫ್ ಮೀಟಿಂಗ್ ಮಾಡ್ತೀವಿ.
ಹ್ಮ್
ಬಟ್ ಅದು ರಾಟಿಫೈ ಆಗ್ಬೇಕು ಅಂದ್ರೆ ಸರ್ಕಾರದ ಆದೇಶ ಆದ್ಮೇಲೆ ಅದೇನಿದ್ರು ಬರೋದು.
ಓಕೆ.
ಬಟ್ ಇಲ್ಲಿ ರಾಟಿಫೈ ಆಗೇ ಇಲ್ಲ ಪಾಕಿಸ್ತಾನ್ ಕಡೆಯಿಂದ.
ಹ್ಮ್
ಸೊ ಲೀಗಲಿ ಆ ಒಂದು ಪಾಯಿಂಟ್ ಅಲ್ಲಿ ಕಷ್ಟ ಅವರು ಅದನ್ನ ಕ್ಲೇಮ್ ಮಾಡ್ಕೊಳಕ್ಕೆ ಒಂದು.
ಹ್ಮ್
ಎರಡನೇದು, 60 ರೂಲ್ ನಂಬರ್ 60, 62 ವಿಯೆಟ್ನಾಂ ರೂಲ್ ಪ್ರಕಾರ ನಾವು ಕಿತ್ಕೊಂಡು ಬರ್ಬೋದು, ಭಾರತ ಇದು ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡ್ಬೋದು.
ಹ್ಮ್ ಹ್ಮ್
ಬಟ್ ವಿಯೆಟ್ನಾಂ ಒಂದು ಇದರಲ್ಲಿ ನಾವು ರಿಜಿಸ್ಟರ್ ಆಗಿಲ್ಲ.
ಹ್ಮ್
ಸೊ ಅದು ಬರಲ್ಲ. ಅದು not Vienna treaty, not Vietnam, Vienna treaty, Vienna 60 ಮತ್ತೆ 62. ಸೊ ಅದರಲ್ಲೊಂದು ಭಾರತಕ್ಕೆ ಹಿನ್ನಡೆ ಆಗ್ಬೋದು. Next International Court of Justice ಅಲ್ಲಿ ಅದು ಆ ವ್ಯಾಪ್ತಿಗೆ ಬರಲ್ಲ ಅಂತ ಇದೆ. ಆರ್ಬಿಟ್ರೇಷನ್ ಬಗ್ಗೆ ಏನು ಕ್ಲಾಸ್ ಇಲ್ಲ ಅದರಲ್ಲಿ, ಆ ವ್ಯಾಪ್ತಿಗೆ ಬರಲ್ಲ ಅಂತಿದೆ. ಸೊ ಹೆಂಗೆ ಇದು ಮುಂದೆ ನಡ್ಕೊಂಡು ಹೋಗುತ್ತೆ ಅಂತ ನೋಡಬೇಕು. ಲೀಗಲಿ ಏನೇನು ಇಶ್ಯೂಸ್ಗಳು ಬರುತ್ತೆ ಅಂತ ನೋಡಬೇಕು.
ಓಕೆ ವೀಕ್ಷಕರು, ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ರು ಗಿರೀಶ್ ಲಿಂಗಣ್ಣ ಅವರು. ಜೊತೆಗೆ ಇನ್ನಿಷ್ಟು ಮಾಹಿತಿಗಳನ್ನ ಕೊಡ್ತೀವಿ ಬೇರೆ ಬೇರೆ. ಬಟ್ ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ನೀವು ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ಈಗ ಬ್ಯಾಕ್ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನ ಗಿರೀಶ್ ಲಿಂಗಣ್ಣ ಅವರು ಕೊಡ್ತಾ ಇದ್ರು. ಈಗಾಗಲೇ ಒಂದು ಜನರಲ್ ಒಂದು ಕನ್ಫ್ಯೂಷನ್ ಇರುವಂತದ್ದು ಇದ್ವಿ, ಆ ಯುಗಕ್ಕೂ ಈ ಯುಗಕ್ಕೂ ಕಂಪೇರ್ ಮಾಡೋಕ್ಕಾಗತ್ತಾ ಸರ್, ಆ ಕಾಲಕ್ಕೂ ಮತ್ತೆ ಈ ಕಾಲಕ್ಕೂ?
ಸೊ ಆಗಿನ ಇಂದಿರಾ ಗಾಂಧಿ ಅವರ target was very clear, splitting of Bangladesh, East Pakistan from West Pakistan, because ಬಹಳ ಜನ ಬೆಂಗಾಲಿಗಳು ಅಲ್ಲಿ ನರಳ್ತಾ ಇದ್ರು, ಬಹಳ ಜನ ಹಿಂದೂಗಳು ಅಲ್ಲಿದ್ರು, ಬಹಳ ನರಳಾಟ ಇತ್ತು.
ಹ್ಮ್ ಹ್ಮ್
ಆಮೇಲೆ ಪಾಕಿಸ್ತಾನ ಯಾವತ್ತೂ ಅವ್ರನ್ನ ಒಂದು ಸಮಾನದ ರೀತಿಯಲ್ಲಿ ವೆಸ್ಟ್ ಪಾಕಿಸ್ತಾನ್, ಈಸ್ಟ್ ಪಾಕಿಸ್ತಾನ್ ನೋಡಿರ್ಲಿಲ್ಲ.
ಹ್ಮ್
ಅಲ್ಲಿಂದ ವಲಸೆ ಬರೋದು ಜಾಸ್ತಿ ಆಗಿತ್ತು ಭಾರತಕ್ಕೆ, ಇಲ್ಲೂ ನಮಗೆ ತೊಂದರೆ ಆಗಿತ್ತು.
ಹ್ಮ್
So Indira Gandhi target was clear that ನಾನು ಏನೇ ಆಗ್ಲಿ ಅದನ್ನ ಸ್ಪ್ಲಿಟ್ ಮಾಡೇ ಮಾಡ್ತೀನಿ ಅಂತ ಅವ್ರು ಆ ಕಡೆ ಹೆಜ್ಜೆ ಹಾಕಿ ಅದರಲ್ಲಿ ಯಶಸ್ವಿ ಪಡೆದ್ರು. ಇಲ್ಲಿ ಮೋದಿ ಅವ್ರ ಟಾರ್ಗೆಟ್ ಏನು?
ಹ್ಮ್
ಟೆರರಿಸ್ಟ್ ಇನ್ಫ್ರಾಸ್ಟ್ರಕ್ಚರ್ನ ಒಡೆದಾಕ್ತೀವಿ, ನನ್ನ ಯುದ್ಧ ಪಾಕಿಸ್ತಾನ್ ಮೇಲೆ ಅಲ್ಲ, ನನ್ನ ಯುದ್ಧ ನಾಗರಿಕರ ಮೇಲೆ ಅಲ್ಲ, ನನ್ನ ಯುದ್ಧ ಏನಿದ್ರು ಟೆರರಿಸ್ಟ್ ಕ್ಯಾಂಪ್ಗಳನ್ನ ಭಯೋ.
ಹ್ಮ್ ನಾಗರಿಕರ ಮೇಲೆ ಅಲ್ಲ.
ಇವ್ರು ಯಾವಾಗ ಒಮ್ಮೆ 8, 9 ಎಲ್ಲ ನಮ್ ಡ್ರೋನ್ ದಾಳಿ ಮಾಡ್ತಾರೆ, ಅವ್ರು ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ ಹೊಡಿತಾರೆ. ಆ ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ ಹೊಡಿಬೇಕಾದ್ರೂ it's very clear, ಆ ಇನ್ಫ್ರಾಸ್ಟ್ರಕ್ಚರ್ಗೆ ಮಾತ್ರ ತೊಂದರೆ ಆಗುತ್ತೆ ಹೊತ್ತು ಅಕ್ಕಪಕ್ಕದ ಬಿಲ್ಡಿಂಗ್ಗಳಿಗೆ ಯಾವುದು ತೊಂದರೆ ಮಾಡಲ್ಲ ಅವರು.
ತೊಂದರೆ
ಸೊ ಅವ್ರ ಏಮೇ ಬೇರೆ ಇತ್ತು, ಇವ್ರ ಏಮೇ ಬೇರೆ ಇದೆ. ಇವ್ರ ಏಮ್ only to keep away the terrorist, ಕ್ಲಿಯರಾ? ಸೊ ಅವ್ರು ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ನಾವು ಆ ಪಾಕಿಸ್ತಾನ್ ಜಾಗನ ಕಿತ್ಕೋತೀವಿ, ಇದು ಮಾಡ್ಕೋತೀವಿ ಅಂತ ಎಲ್ಲೂ ಹೇಳೇ ಇಲ್ಲ ಅವರು. ಸೊ ಆ ಹೇಳಿಕೆ ಪ್ರಕಾರ ಆ ಒಂದು ನಿಟ್ಟಿನಲ್ಲಿ ಮೋದಿಯವರು ಹೆಜ್ಜೆ ಹಾಕ್ತಿದ್ದಾರೆ ಅಷ್ಟೇ.
ಈಗ ಬಹಳ ಪ್ರಮುಖವಾಗಿರುವಂತದ್ದು ಸಿಂಧು ನದಿ ನೀರನ್ನೀಗ ಬಿಡ್ಲಿಲ್ಲ, ಜೇನಲ್ ನದಿ ನೀರಿರ್ಬೋದು, ಪ್ರತಿಯೊಂದು ಕೂಡ ಹಂತ ಹಂತದಲ್ಲಿ ಇದೀಗ ಕಂಟಿನ್ಯೂ ಆಗುತ್ತೆ ಅಂತ ಈಗ ಗೊತ್ತಾಗ್ತಾ ಇರುವಂತದ್ದು. ಈಗ ಮತ್ತೆ ಅವರು ವಿಶ್ವಸಂಸ್ಥೆ ಕದ ತಟ್ಟೋದು, ಇಲ್ಲ ನಮ್ಗೆ ನೀರ್ ಬಿಡ್ತಾ ಇಲ್ಲ ಅಂತ. ಈಗ ನಾವು ನೋಡ್ಬೇಕಂತ ಹೇಳಿದ್ರೆ ಮೇಲ್ಗಡೆ ಇರೋರು ಕೆಳಗಡೆ ಇರೋರು ನೀರ್ ಬಿಡ್ಬೇಕಂತ ಒಂದು ರೂಲ್ಸ್ ಅಂತ ಇರುತ್ತೆ. ಮುಂದೆ ಇದು ಕಂಟಿನ್ಯೂ ಆಗ್ಬಹುದಾ? ಬಿಡದೇ ಇರುವಂತಹ ಒಂದು ತಾಕತ್ ನಾವು ಪ್ರದರ್ಶನ ಮಾಡಬಹುದಾ?
ನೋಡಿ, ಇಂಡಸ್ ವ್ಯಾಲಿ ಟ್ರೀಟಿ 60ನೆಲ್ಲ 65ರಲ್ಲಿ ಆಗಿದೆ ಅನ್ಸುತ್ತೆ, 1960ಲಿ.
ಇಲ್ಲ ಕೊಡೋದೇ ಇಲ್ಲ ಅಂತ? ಹ್ಮ್
ಆ ಇಂಡಸ್ ವ್ಯಾಲಿ ಟ್ರೀಟಿಲಿ ಏನಾಗುತ್ತೆ ಅಂದ್ರೆ, ಆ ಟ್ರೀಟಿ ಆಗಿದ್ದಿದ್ದು ವರ್ಲ್ಡ್ ಬ್ಯಾಂಕ್ ಸಮ್ಮುಖದಲ್ಲಿ.
ಹ್ಮ್
ಅವಾಗ ಇದ್ದಿದ್ದು ಬರೇ ಭಾರತ ಮತ್ತು ಪಾಕಿಸ್ತಾನ, ಮಧ್ಯದಲ್ಲಿ ಇದ್ದಿದ್ದು ವಿಶ್ವ ಬ್ಯಾಂಕ್.
ಹ್ಮ್
ಈ MOU sign ಹಾಕಿದ್ಮೇಲೆ ಏನಾಗುತ್ತೆ ಅಂದ್ರೆ, ಪಾಕಿಸ್ತಾನ್ ಕಡೆಯಿಂದ ಅದು ರಾಟಿಫೈ ಆಗಲ್ಲ.
MOU ಅಂದ್ರೆ ನಾನು ನೀವು ಸರ್ಕಾರದಲ್ಲಿ ಮಿನಿಸ್ಟರ್ ಜೊತೆ ಕೂತ್ಕೊಂಡು ನಾನು ಅದು ಮಾಡ್ತೀನಿ, ಮಿನಿಸ್ಟರ್ ಆಯ್ತು ಮಾಡಿ ಅಂತ ಒಂದು ಜಸ್ಟ್ ಒಂದು ನಾವ್ ಏನೇನ್ ರೆಕಾರ್ಡ್ ಆಫ್ ಮೀಟಿಂಗ್ ಮಾಡ್ತೀವಿ. ಬಟ್ ಅದು ರಾಟಿಫೈ ಆಗ್ಬೇಕು ಅಂದ್ರೆ ಸರ್ಕಾರದ ಆದೇಶ ಆದ್ಮೇಲೆ ಅದೇನಿದ್ರು ಬರೋದು.
ಓಕೆ.
ಬಟ್ ಇಲ್ಲಿ ರಾಟಿಫೈ ಆಗೇ ಇಲ್ಲ ಪಾಕಿಸ್ತಾನ್ ಕಡೆಯಿಂದ.
ಹ್ಮ್
ಸೊ ಲೀಗಲಿ ಆ ಒಂದು ಪಾಯಿಂಟ್ ಅಲ್ಲಿ ಕಷ್ಟ ಅವರದನ್ನ ಕ್ಲೇಮ್ ಮಾಡ್ಕೊಳಕ್ಕೆ ಒಂದು. ಎರಡನೇದು 60 ರೂಲ್ ನಂಬರ್ 60, 62 ವಿಯೆಟ್ನಾಂ ರೂಲ್ ಪ್ರಕಾರ ನಾವು ಕಿತ್ಕೊಂಡು ಬರ್ಬೋದು, ಭಾರತ ಇದು ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡ್ಬೋದು. ಬಟ್ ವಿಯೆಟ್ನಾಂ ಒಂದು ಇದರಲ್ಲಿ ನಾವು ರಿಜಿಸ್ಟರ್ ಆಗಿಲ್ಲ.
ಹ್ಮ್
ಸೊ ಅದು ಬರಲ್ಲ. ಅದು not Vienna treaty, not Vietnam, Vienna treaty, Vienna 60 ಮತ್ತೆ 62. ಸೊ ಅದರಲ್ಲೊಂದು ಭಾರತಕ್ಕೆ ಹಿನ್ನಡೆ ಆಗ್ಬೋದು. Next International Court of Justice ಅಲ್ಲಿ ಅದು ಆ ವ್ಯಾಪ್ತಿಗೆ ಬರಲ್ಲ ಅಂತ ಇದೆ. ಆರ್ಬಿಟ್ರೇಷನ್ ಬಗ್ಗೆ ಏನು ಕ್ಲಾಸ್ ಇಲ್ಲ ಅದರಲ್ಲಿ, ಆ ವ್ಯಾಪ್ತಿಗೆ ಬರಲ್ಲ ಅಂತಿದೆ. ಸೊ ಹೆಂಗೆ ಇದು ಮುಂದೆ ನಡ್ಕೊಂಡು ಹೋಗುತ್ತೆ ಅಂತ ನೋಡಬೇಕು. ಲೀಗಲಿ ಏನೇನು ಇಶ್ಯೂಸ್ಗಳು ಬರುತ್ತೆ ಅಂತ ನೋಡಬೇಕು.
ಓಕೆ ವೀಕ್ಷಕರು, ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ರು ಗಿರೀಶ್ ಲಿಂಗಣ್ಣ ಅವರು. ಜೊತೆಗೆ ಇನ್ನಿಷ್ಟು ಮಾಹಿತಿಗಳನ್ನ ಕೊಡ್ತೀವಿ ಬೇರೆ ಬೇರೆ. ಬಟ್ ಇದಾಗಿತ್ತು ಈ ಹೊತ್ತಿನ ಕಾರ್ಯಕ್ರಮ. ನೀವು ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ಈಗ ಬ್ಯಾಕ್ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನ ಗಿರೀಶ್ ಲಿಂಗಣ್ಣ ಅವರು ಕೊಡ್ತಾ ಇದ್ರು. ಈಗಾಗಲೇ ಒಂದು ಜನರಲ್ ಒಂದು ಕನ್ಫ್ಯೂಷನ್ ಇರುವಂತದ್ದು ಇದ್ವಿ, ಆ ಯುಗಕ್ಕೂ ಈ ಯುಗಕ್ಕೂ ಕಂಪೇರ್ ಮಾಡೋಕ್ಕಾಗತ್ತಾ ಸರ್, ಆ ಕಾಲಕ್ಕೂ ಮತ್ತೆ ಈ ಕಾಲಕ್ಕೂ?
ಸೊ ಆಗಿನ ಇಂದಿರಾ ಗಾಂಧಿ ಅವರ target was very clear, splitting of Bangladesh, East Pakistan from West Pakistan, because ಬಹಳ ಜನ ಬೆಂಗಾಲಿಗಳು ಅಲ್ಲಿ ನರಳ್ತಾ ಇದ್ರು, ಬಹಳ ಜನ ಹಿಂದೂಗಳು ಅಲ್ಲಿದ್ರು, ಬಹಳ ನರಳಾಟ ಇತ್ತು.
ಹ್ಮ್ ಹ್ಮ್.
ಆಮೇಲೆ ಪಾಕಿಸ್ತಾನ ಯಾವತ್ತೂ ಅವ್ರನ್ನ ಒಂದು ಸಮಾನದ.